ನಿಮಗೆ ಮಾತ್ರ ತುಂಬಾ ಅಪಮಾನ ಆಗುತ್ತಿದೆಯಾ? ತುಂಬಾ ಜನ ಹೇಳೋದು, ನಿಮಗೆ ಮಾತ್ರ ಪದೇ ಪದೇ ಅಪವಾದಗಳು ಬರುತ್ತಿದೆಯಾ? ಕೆಲವರು ಇರ್ತಾರೆ, ನಿಮಗೆ ಬರೀ ನೋವು ಕೊಡೋಕೆ ಅಂತ ಬಂದಿರ್ತಾರೆ, ಹೆಂಗಾದ್ರೂ ಚುಚ್ಚೋದು. ಈ ಒಂದು ಭಾವಗಳು ಪದೇ ಪದೇ ನಿಮಗೆ ಹೆಜ್ಜೆ ಹೆಜ್ಜೆಗೂ ಆಗುತ್ತಿದೆ ಅಂದರೆ ಏನ್ ಗೊತ್ತಾ ಮಕ್ಕಳೇ, ನೀವು ತುಂಬಾ ಸಂತೋಷ ಪಡಬೇಕು. ನಿಮ್ಮನ್ನು ಅಳಿಸ್ತಿದ್ದಾರೆ ಮಾತು ಮಾತಿಗೂ ಚುಚ್ಚಿ, ಸಖತ್ ಸಂತೋಷ ಪಡಬೇಕು. ನಿಮಗೆ ಮಾತ್ರ ಹೆಜ್ಜೆ ಹೆಜ್ಜೆಗೂ ನೋವು ಕೊಡ್ಲಿಕ್ಕೆ, ಅವಮಾನ ಮಾಡಲಿಕ್ಕೆ they are trying to do that. For that ದೇವ್ರಿಗೆ ಒಂದು ಕಾಯಿ ಹೆಚ್ಚಾಗಿ ಹೊಡೀರಿ, ಒಂದು ದೀಪ ಹೆಚ್ಚಾಗಿ ಹಚ್ಚಿ, ಒಂದು ಪ್ರಾರ್ಥನೆ ಹೆಚ್ಚಾಗಿ ಮಾಡಿ, ಇನ್ನಷ್ಟು ನಕ್ಕು ಬಿಡಿ, ಬ್ಯೂಟಿಫುಲಿ ಮನಪೂರ್ವಕವಾಗಿ ನಕ್ಕು ಬಿಡಿ, ಆನಂದ ಪಡಿ, ಪ್ರತಿ ಹೆಜ್ಜೆಗೂ ಸಂತೋಷ ಪಡಿ. ಇನ್ನು ಮೇಲೆ ನೆನ್ಪಿಟ್ಕೊಳ್ಳಿ, ಇದೇನು ಗುರುಗಳೇ ಹೆಂಗೆ ಹೇಳ್ತೀರಾ? ಹೌದು, ಇಷ್ಟು ಒಕ್ಕೂಟ ವ್ಯವಸ್ಥೆ ನಿಮ್ಮ ಮೇಲೆ ದಾಳಿ ಮಾಡ್ತಿದೆ ಅಂದ್ರೆ ಅವ್ರಿಗೆ ಸಹಿಸ್ಲಿಕ್ಕಾಗ್ತಿಲ್ಲ, ಅವ್ರಿಗೆ ಗೊತ್ತು ನೀವೊಬ್ಬ ದಂಡನಾಯಕ ಅಂತ.